ನೋಡಿ ಈಗ ಒಂದ ಅವನು ಅವನು ಏನಾದರೂ ಮಾನವೀಯತೆಗಳಲ್ಲಿ ಮಾತಾಡ್ಬೇಕು ಮಗನನ್ನು ಅಲ್ಲಿ ಕೂರ್ಸಿ ಕುಡ್ಕೊಂಡು ಬಂದು ಇಡೀ ರೋಡಲ್ಲಿ ಓಡಿಸಿ ಜೀವ ತೆಗೆಯುವುದಂತ ಹೇಳಿದ್ರೆ ಅದಕ್ಕೆ ಜೀವಕ್ಕೆ ಬೆಲೆ ಇಲ್ವಾ ಅಲ್ಲ ಅವನ ಒಳಗೆ ಕೂರಿಸಿ ಇನ್ಸ್ಪೆಕ್ಟ್ರೆ ಭಗವರಿಗೆ ಅವನನ್ನು ಒಳಗ್ ಕೂಡಿಸಿ ತಂದೆಯನ್ನು ಹೋದ್ರೆ ಹೇಗೆ ಪಾಪ ಇವರು ಯಾರು ಅದಲ್ಲ ನೀವು ಇವನನ್ನು ನೀವು ಇವತ್ತಿಗೆ ಒಳಗೆ ಕೂಡಿಸ್ತಾ ಇದ್ರೆ ಮಗ ಮಗನೇ ಬರ್ತಾನೆ ಎಲ್ಲಿಗೆ ಹೋಗ್ತಾನೆ ಬರೋ ದಿವಸ ನೀವು ಬಾಕಿ ಗಲಾಟೆ ಮಾಡ್ತಾರೆ ತಾಯಿ ತಂದೆ ಮಗ ಎಲ್ಲ ಹೇಳ್ಕೊಂಡು ಹೋಗು ಅವಳನ್ನು ಅವ್ರನ್ನು ಕೂಡಿಸಿ ಒಳಗೆ ಇದ್ರೆ ರಾತ್ರಿ ಹೋಗಿ ಕರ್ಕೊಂಡು ಬಂದು ಒಳಗೆ ಕೂಡಿಸಿ ನಾನು ಡಿವೈಸ್ ವ್ಯಾಸ್ ಹೇಳ್ತೇನೆ ಇಲ್ಲಾಂದ್ರೆ ಇವರೆಲ್ಲ ಊರಿ ಹೊರಟಾರೆ ಹೊಡ್ತಾರೆ ಈಗ ಅವನು ಒಂದ ಇನ್ಶೂರೆನ್ಸ್ ಕ್ಲೇಮ್ ಮಾಡಿ ಅಂತ ಅವನ ತಲೆಯಲ್ಲಿದ್ರೆ ಅದಾವೆ ಮಾನವೀಯತೆ ನೆಲೆಯಲ್ಲಿ ಏನಾದ್ರೂ ಅವರು ಸಾಕಾರ ಅವರು ಎರಡು ಒಂದು ಗಂಡು ಒಂದು ಹೆಣ್ಣು ಎರಡು ಮಕ್ಳು ಇರುವುದು ಅವ್ರಿಗೆ ಬೇರೆ ಏನಿಲ್ಲ ಇಲ್ಲಿ ಮನೆನೋ ಪರಿಸ್ಥಿತಿ ಬಾರಿ ಹಾಳಿದೆ ಸೈಡ್ ಅಲ್ಲಿ ಹೋಗೋವನ್ನ ಹೊಡ್ಕೊಂಡು ಹೋಗಿ ಹೋಗಿ ಅಲ್ಲಿ ಹೋಗಿ ಅಡಗಿ ಕೂತಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಇದು ಮಾಡಲಿಕ್ಕೆ ಆಗುದಿಲ್ಲ ನೀವು ಅವರನ್ನು ಇಮಿಡಿಯೇಟ್ ಕರ್ಕೊಂಡು ಬಂದು ಕೂಡಿಸಿ ಆಗ ಬೆಳಿಗ್ಗೆ ಬಂದು ಮುಡ್ತಾನೆ ಮಗ

ಸೊ ನೀವು ನಾಳೆ ಒಳಗೆ ಇದು ಮಾಡಬೇಕು ನಾಳೆ ಒಳಗೆ ಬಂದಿಲ್ಲ ಅಂತ ಆದ್ರೆ ಅವನನ್ನು ತಂದು ಕೂರಿಸಿ ನಾನು ಎಸ್ ಪಿ ಅವರ ಮಾತಾಡ್ತೀನಿ ಮತ್ತೆ ಇನ್ನೊಂದು ಗಲಾಟೆಗೆ ಅವಕಾಶ ಕೊಡಬೇಡಿ ಮತ್ತೆ ಅವನು ಬಂದರೆ ನಾನು ಈಗ ಹೇಳಿದೇನೆ ಮಾತಾಡಿ ನಮ್ಮ ಎದುರುಗಡೆ ಮಾತುಕತೆ ಮಾಡಿ ಅದಕ್ಕೆ ಏನು ಸೊಲ್ಯೂಷನ್ ಮಾಡ್ತಾನೆ ಮಾಡಲಿ ಇಲ್ಲ ಅಂತಂದರೆ ಅವರೆಲ್ಲ ಬಂದು ಗೆರವ್ ಆಗ್ತಾರೆ ಅವನ ಮನೆಗೆ ಅವನ ಮಗಳನ್ನ ಸುಲ್ಯಕ್ಕೆ ಬರ್ಲಿಕ್ಕೆ ಬಿಡೋದಿಲ್ಲ ಸೊ ನೀವು ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು ಮತ್ತು ನನಗೆ ಅಪ್ಡೇಟ್ ಮಾಡಬೇಕು ನೀವು ನಾಳೆ ಅವನು ಬಂದಿರಾನ ಇಲ್ವಾ ಏನು ಸಂಗತಿ ಅಲ್ಲ ಇವ್ರಿಗೆ ಏನು ಕಾಂಪನ್ಸೇಷನ್ ಕೊಡೋ ಬಗ್ಗೆ ನೀವು ಮಾತಾಡಬೇಕು ಇನ್ಸೂರೆನ್ಸ್ ಅಲ್ಲಲ್ಲ ಅದಕ್ಕೆ ಹೇಳಿದ್ದು ನೀವು ಬಗ್ಗೆ ನೀವು ಆ ವೇದಿಕೆ ಸೃಷ್ಟಿ ಮಾಡಿ ಇವ್ರಿಗೆ ಏನಾದರೂ ಮುಂದೆ ಜೀವನಕ್ಕೆ ಬೇಕಲ್ಲ ಇನ್ಶೂರೆನ್ಸ್ ಕ್ಲೈಮ್ ಆಗ್ತದೆ ಅದು ಬಿಡಿ ನಿಮಗೆ ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಆಗ್ತದೆ ಇನ್ಶೂರೆನ್ಸ್ ಕ್ಲೈಮ್ ಆಗಬಹುದು ಬಟ್ ಒಳಗೇನೂ ಇಲ್ಲ ಏನಿಲ್ಲ ಈ ತರ ಮಾಡ್ಕೊಂಡು ಹೋಗಿದೆ ಅಂತ ಹೇಳಿದ್ರೆ ಯಾವನನ್ನು ಈ ತರ ಮಾಡಿದ್ರೆ ಇವರು ತಪ್ಪಿಸಿದ್ರೆ ಆಗ್ತದ ಹೇಳಿ ಈಗ ಬೈ ಆಕ್ಸಿಡೆಂಟ್ ಆದ್ರೆ ಬೈ ಮಿಸ್ಟೇಕ್ ಆಗುವಂಥದ್ದು ಇದು ಕುಡಿಯುವ ಆಗಿರುವಂಥದ್ದು ಅದು ಹಿಂದೆ ಹೋಗುವಾಗ ನೀವು ನೋಡಿದ್ರಲ್ಲ ಆಡಿಯೋ ಎಲ್ಲ ವೀಡಿಯೋ ನೋಡಿದ್ರಲ್ಲ ಯಾವ ರೀತಿ ಹೋಗ್ತಾ ಯಾರು ಹೇಳ್ತಾ ಇದ್ದಾರೆ ಸ್ವಲ್ಪ ಆಕ್ಷನ್ ತಗೋಬೇಕಿದ್ರೆ